ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಇವರ ಅಸುರ ಸ್ನೇಹಿತರಿಗೆ, ಪ್ಲಸ್ ನನ್ನ ವೇದಿಕೆ ಮೇಲೆ ನನ್ನ ಆತ್ಮೀಯ ಸ್ನೇಹಿತ ಸಹೋದರ ನಮ್ಮ ಗಣೇಶ್ ಕಾಸು, ಗಣೇಶ್ ಕೇಸ್ಕರ್, ಮತ್ತೆ ನಮ್ಮ ಇನ್ನೊಬ್ಬರ ಸಹೋದರ ನಮ್ಮ ಬಸವರಾಜ್ ಕೋಟೆ, ನಿಸ್ವಾರ್ಥ ಮನೋಭಾವನೆಯಿಂದ ಕನ್ನಡಕ್ಕೆ ಕನ್ನಡಕ್ಕೋಸ್ಕರ ಹೋರಾಟ ಮಾಡಿ ಯಾವುದೇ ಸ್ವಾರ್ಥ ಇಲ್ಲದೆ ಅವರದೇ ಆದ ಒಂದು ತಂಡ ಕಟ್ಕೊಂಡು ಅವು ಒಂದು ಕನ್ನಡ ಸೇವೆ ಮಾಡ್ತಾ ಬಹಳ ದೊಡ್ಡ ವಿಚಾರ. ನಿಮ್ಮಂಥ ವೇದಿಕೆ ಜೊತೆ ನಾನು ಕೂತ್ಕೊಂಡು ಮಾತಾಡೋದು ನನ್ನ ಅದೃಷ್ಟ ಕೂಡ. ಅದ್ರ ಜೊತೆ ನಮ್ಮ ನಿರೂಪಕಿ ದಿವ್ಯಾ ಅವರು ಮುಂದೆ ಮಾತಾಡೋದು ಇನ್ನೂ ಅದೃಷ್ಟ ಅಂತ. ಯಾಕಂದ್ರೆ ನೋಡಿ, ಅವರು ನೇರ ಒಂದು ಮಾತು ಹೇಳಿದ್ರು, ಈ ಹಾಡು ನೋಡಿದ್ಮೇಲೆ ಒಂದು ಮಾತು ಚೆನ್ನಾಗಂದ್ರು. ಎರಡು ಸರ್ ರಿಕ್ವೆಸ್ಟ್ ಮಾಡ್ಬೋದು, ಅವ್ರು ಕನ್ನಡದ ಬಗ್ಗೆ ಇರೋದು ಒಂದು ಕಾಳಜಿ, ನಮ್ಮ ಉತ್ತರ ಕರ್ನಾಟಕದ ಕಾಳಜಿನ ನೆನೆಸ್ಕೊಂತ ನಿಮ್ಗೆ ಒಳ್ಳೇದಾಗಬೇಕು ಅಂತ ಒಳ್ಳೆ ಉದ್ದೇಶ ಹೇಳ್ಕೊಂಡು, ಯಾಕಂದ್ರೆ ದಿನ ಪೂಜೆ ಪುರಸ್ಕಾರ ಮಾಡಿ ಅವ್ರದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ಇಟ್ಕೊಂಡಿದ್ದಾರೆ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅವ್ರು ಹೇಳೋದೆಲ್ಲ ಅರ್ಥ ಇರುತ್ತೆ, ಆದ್ರೆ ನಿಮ್ ತೊಂದರೆ ಆಗದ ಪಕ್ಷದಲ್ಲಿ ಅದನ್ನು ಸರಿಪಡಿಸುವಂತ ಕೆಲಸ ಮಾಡಿ ಅಂತ ಅವ್ರ ಪರವಾಗಿ ನಾನು ಕೇಳ್ಕೊತೀನಿ. ನಾನು ನೋಡಿದೆ ಅದು ಈ ಹಸುರ ತಂಡ ನೋಡ್ತಾ ಇದ್ರೆ ಫುಲ್ ಆಫ್ ಯೂತ್ಸ್, ಹುಡುಗರು ಏನೋ ಒಂದು ಎಂತೂಸಿಯಾಸಮ್ ಮೇಲೆ ನಾನು ಮಾಡಬೇಕು, ಚಿತ್ರರಂಗ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ರಾಜ್‌ಬಹದ್ದೂರ್ ನಿರ್ದೇಶಕ ಹುಲಿಬೇಟೆ ಅಂತ ನಾನು ಸಿನಿಮಾ ನೋಡಿದ್ದೆ. ಬಹಳ ನಿಮ್ಮಲ್ಲಿ ವಿಷಯ ಇದೆ. ವಿಷಯ ಇದ್ಮೇಲೆ ಕೆಲವು ತಪ್ಪು ನೆಪ್ಪುಗಳು ಆಗ್ತಾ ಇರ್ತವೆ, ಅದನ್ನ ಸರಿಪಡಿಸ್ಕೊಂಡು ಈ ಹಸುರು ಸಿನಿಮಾ ನಾನು ನೋಡ್ತಾ ಇದ್ರೆ, ಮ್ಯೂಸಿಕ್ ನೋಡ್ತಾ ಇದ್ರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಇದ್ರೆ, ನಮ್ಮ ಸುಭಾಷ್ ಅವರು ಶಬಾಷ್ ಕೊಟ್ಬಿಟ್ರು. ನಮ್ಮ ಕನ್ನಡದ ಪ್ರೇಮ ಒಬ್ಬ ವಿತಿನ್ 1 ಮಂತ್ ಕನ್ನಡ ಕಲ್ತ್ಕೊಂಡ್ಬಿಟ್ಟು ಕನ್ನಡ ಭಾಷೆ ಬಗ್ಗೆ ನೀವು ಪ್ರೀತಿ ತೋರಿಸಿರಲ್ಲ, ಅದಕ್ಕೆ ನಿಮಗೆ ಚಿತ್ರೋದ್ಯಮ ಪರವಾಗಿ ವಾಣಿಜ್ಯ ಮಂಡಳಿಯ ಧನ್ಯವಾದಗಳು. ಮುಂದಿನ ಭವಿಷ್ಯ ನಿಮ್ಗೆ ಉಜ್ವಲ ಆಗಲಿ ಸಿನಿಮಾದಿಂದ ಅಂತ ಹೇಳ್ತೀನಿ. ನನ್ನ ಸುರೇಶ್ ಚಿಕ್ಕಣ್ಣ ಅವರು ಆಲ್ವೇಸ್ ಎಂಟರ್ಪ್ರೈಸ್, ಆಮೇಲೆ ಧೈರ್ಯಶಾಲಿ. ಒಂದು ಸಿರಿ ಮ್ಯೂಸಿಕ್ ಅಂತ ಸ್ಟಾರ್ಟ್ ಮಾಡಿದಾಗ ಓಪನಿಂಗ್ ನಾನೇ I think ಅವರು ಇನಾಗ್ರಲ್ ಫಂಕ್ಷನ್ ಹೋಗಿದ್ದೆ. ಬಹುಶಃ ನನ್ನ ಮೇಲೆ ಇರೋ ಪ್ರೀತಿಗೆ ಸುರೇಶ್ ಅವ್ರು ಬಂದ್ರೆ ಅನ್ನಲ್ಲ. ನಾ ಯಾವತ್ತು ಯಾವಾಗಲೂ ಹೊಸಬರು ಮಾಡಿದಾಗ ಅವರಿಗೆ ಸಪೋರ್ಟ್ ಮಾಡುವಂತ ಕೆಲಸ ನಾನು ಯಾವತ್ತು ಮಾಡ್ಕೊಂಡ್ ಬಂದಿದ್ದೀನಿ. ಬಹುಶಃ ಚಿತ್ರರಂಗದಲ್ಲಿ ಹೊಸರು ಮೇಲೆ ಕೋಟ್ಯಾಂತರ ಬಂಡವಾಳ ಹಾಕಿ ಕೋಟಿಗಳು ಕಳ್ಕೊಂಡು ಆದ್ರೂ ಕೂಡ ಮತ್ತೆ ನಿಂತ ಅಧ್ಯಕ್ಷರಾಗಿದ್ದರೆ ಜನಗಳ ಆಶೀರ್ವಾದ ಬೆಂಬಲ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸಿನಿಮಾಗಳು ಯಾವತ್ತು ನಿಲ್ಲದು, ಹೊಸಬರಿಗೆ ಅವಕಾಶ ಮಾಡುವಂತ ಕೆಲಸ ಕೊಟ್ಟು ಹೊಸಬರಿಂದ ಸಿನಿಮಾ ನಿಂತಿದೆ. ಚಿತ್ರರಂಗದಲ್ಲಿ ಕಾರ್ಮಿಕರಾಗ್ಲಿ, ಇನ್ನಿತರ ಸಿನಿಮಾ ಕೆಲಸ ಮಾಡೋದಾಗ್ಲಿ, ಕೆಲಸ ಕೊಡೋದು ಮಾಡೋದು ಮೈನ್ ಕೆಲಸ ಅವರು ಸಣ್ಣ ಸಣ್ಣ ನಿರ್ಮಾಪಕರು ಅವ್ರು ಉಳಿಸ್ಕೊಳ್ಳುವಂತ ಕೆಲಸ ನಾವು ಮಧ್ಯೆ ಈ ಕೂಡಲೇ ಮಾಡುವಂತ ಕೆಲಸ. ಅದಕ್ಕೆ ಮುಖ್ಯವಾಗಿ ಕನ್ನಡ ಪರ ಸಂಘಟನೆಗಳು ಆ ಕೆಲಸ ಮಾಡಬೇಕು. ಬರ್ತಾ ಬರ್ತಾ ಈ ಪರವಾಸ ಚಿತ್ರಗಳು ಹಾವಳಿ ಜಾಸ್ತಿ ಆಗ್ತದೆ. ಆಮೇಲೆ ಈ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ, ಸಿಂಗಲ್ ಥಿಯೇಟರ್ಗಳಲ್ಲಿ ಇಂಥ ಹೊಸ ಸಿನಿಮಾಗಳು ಬಂದಾಗ ಸಿನಿಮಾಗಳನ್ನ ರಿಲೀಸ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಲ್ಲೋ ದೊಡ್ಡ ದೊಡ್ಡ ಸಿನಿಮಾಗಳ ಮುಂದೆ ನೀವು ರಿಲೀಸ್ ಮಾಡಿದ್ರೆ, ಇಲ್ಲ ಕಳೆದ ಮೊನ್ನೆ ನೋಡಿ ನಮ್ಮ ಇಂಗ್ಲೀಷ್ ಲಂಕೇಶ್ ಮಗ ರಿಲೀಸ್ ಮಾಡಿದ್ರು, ಅದ್ರ ಮುಂದೆ ಐದಾರು ಪಿಕ್ಚರ್ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರು. ಹುಡುಗ ಒಳ್ಳೆ ನಟ, ಹೊಸ ಹೊಸ ನಟರು ಬೇಕಾಗಿದೆ, ನಾವು ಅವಶ್ಯಕತೆ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ.
ಚಿತ್ರರಂಗ ಇವತ್ತೇನೋ ನಾನು ನೇರವಾಗಿ ಎಲ್ಲಾ ವೇದಿಕೆ ಮಾತಾಡ್ತೀನಿ. ಚಿತ್ರರಂಗ ನಮ್ಮಲ್ಲಿ ಹೀರೋ ಬೇಸ್ ಸಿನಿಮಾ ಅಂತ ಬರೀ 4-5 ಜನ ಹೀರೋಗಳು ಚಿತ್ರರಂಗ ನಿಂತಿಲ್ಲ. ಇದು ಹೊಸಬರ ತಂಡದಿಂದ ಕೂಡ ಸಿನಿಮಾ ನಿಂತಿದೆ. ಅದರಲ್ಲಿ ಸಾಕಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಅದರ ಡೈಲಿ ನೀಡ್ಸ್, ಅವರು ಏನು ಫುಡ್ಡು, ಕ್ಲಾತ್, ಶೆಲ್ಟರ್ಸ್, ಆಮೇಲೆ ಕಾರ್ಮಿಕರು ಕೂಡ ಕೆಲಸ. ಒಂದು ಸಿನಿಮಾ ಮಾಡಿದ್ರೆ 5,000 ಫ್ಯಾಮಿಲಿ ಊಟ ಮಾಡುತ್ತೆ, 5,000 ಫ್ಯಾಮಿಲೀಸ್ ಊಟ ಮಾಡುತ್ತೆ, ಇಂಟು 5 ಲೆಕ್ಕ ಹಾಕಿ. ಅದರಿಂದ ಅಲ್ಲಿ ಅದಕ್ಕೆ ಲೇಬರ್ಸ್ ಬರ್ತಾರೆ, ಲೈಟ್ ಮ್ಯಾನ್ ಬರ್ತಾರೆ, ಆಕ್ಟರ್ಸ್ ಬರ್ತಾರೆ, ಸಂಬಂಧಪಟ್ಟ ಆರ್ಟಿಸ್ಟ್ಗಳು, ಕ್ಯಾಮ್ರಾಮನ್ಗಳು, ಕ್ಯಾಮ್ರಾ ಅಸಿಸ್ಟೆಂಟ್, ಮೇಕಪ್ ಮ್ಯಾನ್ಗಳು, ಆಮೇಲೆ ಸಿನಿಮಾ ರಿಲೀಸ್ ಮಾಡೋ ಮುಂಚೆ ಪೋಸ್ಟ್ ಅಂಟಿಸೋರು, ಅದರಿಂದ ಡೇಟ್ ಎಲ್ಲ ಹಾಕೋದು. ಈ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಅದನ್ನ ಸಪೋರ್ಟ್ ಮಾಡ್ತಾ ಮೈನ್ ಚಿತ್ರರಂಗ ನಿಂತಿರೋದೇ ನಾನು ಹೊಸಬರಿಂದ ಅಂತ ನಾನು ಗಂಟಾಕೋತ ಹೇಳ್ತೀನಿ. ಅವರು ಸಪೋರ್ಟ್ ಮಾಡೋದಕ್ಕೆ ನಾವು ಮಾಡಬೇಕು, ಚಿತ್ರರಂಗ ಮಾಡಬೇಕು, ಸರ್ಕಾರ ಸಪೋರ್ಟ್ ಮಾಡ್ಬೇಕು. ಅದರಿಂದ ನಾನೇನು ಸಿರಿ ಮ್ಯೂಸಿಕ್ನವರು ನಾನು ನೋಡ್ತಾ ಇದ್ದೀನಿ, ದೊಡ್ಡ ದೊಡ್ಡ ಮ್ಯೂಸಿಕ್ ಎಂಕರೇಜ್ ಮಾಡಲ್ಲ. ನೋಡಿ, ಯಾವುದೋ ಒಂದು ಸಿನಿಮಾ ಒಂದು ಹಾಡು ಎಷ್ಟು 19 ಮಿಲಿಯನ್, 1.9 ಮಿಲಿಯನ್, 1.5 ಕೋಟಿ ಜನ ನೋಡಿದಾರೆ ಅಂದ್ರೆ not A joke. ಅವರು ಅವ್ರ ಬಾಯಲ್ಲಿ ಬಂದು ನಿಮ್ಮ ಸಿನಿಮಾ ಯಾರನ್ನೂ ಕೂಡ 2 ಕೋಟಿ ಜನ ನೋಡೋ ಅಂತ ಆಗ್ಲಿ, ಸಿನಿಮಾ ಒಂದು ಚಿತ್ರರಂಗದಲ್ಲಿ ದಾಖಲೆ ಆಗ್ಲಿ. ನಮ್ಮ 3 ಜನ ಹುಡುಗರು ಬಹಳ ಬಹಳ ಹಂಬಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಬರ್ಲೇಬೇಕು ನಿನ್ನೆ ಡಿಸೈಡ್ ಮಾಡಿದ್ದೇನೆ. 2 ಗಂಟೆ ಬಂದೆ, 2 ಗಂಟೆ ಬಂದೆ, ಬಂದು ಊಟ ಕೂಡ ಮಾಡಿದ್ದೀನಿ. ಅದರಲ್ಲಿ ನಿಮ್ಮಿಂದ ಅನ್ನಭಾಗ್ಯ ನನಗೆ ಸಿಕ್ಕಿದೆ. ಈ ಸಿನಿಮಾ ನಿಮ್ಗೆ ಅನ್ನ ಕೊಟ್ಟಿದ್ರೆ, ಅನ್ನದಾತರಿಗೆ ಅನ್ನದ ಕೊಟ್ಟಿದ್ದೀರಾ. ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ರಾಜ್‌ಬಹದ್ದೂರ್ ಫಿಲ್ಮ್ಂ ಫ್ಯಾಕ್ಟರಿ ಕನ್ನಡ ಚಿತ್ರರಂಗದಲ್ಲಿ ಹೊಸಬರಿಗೆ ಅವಕಾಶ ಕೊಡೋದು ದೊಡ್ಡ ಬ್ಯಾನರ್ ಆಗಲಿ, ಸಾಕಷ್ಟು ಹೊಸ ಪ್ರತಿಭೆಗೆ ಅವಕಾಶ ಕೊಡೋದು ಶಕ್ತಿ ಕೊಡ್ಲಿ. ನಾನು ಕೂಡ ಹೊಸ ಹೊಸ ಪ್ರತಿಭೆಗಳು ಕೊಟ್ಟು ಬಹಳಷ್ಟು ಜನ ಕಲಾವಿದರಿಗೆ ಬಹುಶಃ ಚಿತ್ರರಂಗದಲ್ಲಿ 4-5 ಜನ ಹಿರಿಯರ ಅವಕಾಶ ಕೊಟ್ಟಿದ್ದೀನಿ. ನೆನಪು ಮಾಡೋದ್ರ ಬಗ್ಗೆ ಮಾಧ್ಯಮದಲ್ಲಿ ಬೇಜಾರಾಗುತ್ತೆ. ಮಾಧ್ಯಮ ಮಿತ್ರರಿಂದ ಸಿನಿಮಾ ಇಲ್ಲ, ಮಾಧ್ಯಮದ್ರು ಬಹಳ ಮುಖ್ಯವಾದ ಪಾತ್ರ ವಹಿಸ್ತಾರೆ. ನನಗಂತೂ ಇವತ್ತು ಚಿತ್ರರಂಗ ಗಟ್ಟಿಯಾಗಿಲ್ಲ ಕಾರಣ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾದವರು. ನಾನು ಎಕ್ಸ್ಕ್ಯೂಸ್ ಮಾಡಿದ್ಮೇಲೆ ಇವತ್ತು ಏನಾದ್ರು ಮತ್ತೆ ಚಿತ್ರರಂಗದ ಅಧ್ಯಕ್ಷನಾಗಿ ಮತ್ತೆ ಕೂತಿದೆ ಅಂದ್ರೆ ಮಾಧ್ಯಮ ಮಿತ್ರರ ಕಾರಣ. ಎಷ್ಟೋ ಕೋಟಿಗಳ ದುಡ್ದೆ, ಕೋಟಿ ಕಳೆದೆ, ಅದು ಸೆಕೆಂಡ್ರಿ. ಜನರ ಪ್ರೀತಿ ವಿಶ್ವಾಸ ಗಳಿಸೋದು ಸಿನಿಮಾ ಇದೆ ವೆರಿ ಪವರ್ಫುಲ್ ಮೀಡಿಯಾ ಅಂತ ಹೇಳಿದೆ. ಅದರಿಂದ ನಮ್ಮಲ್ಲಿ ಮೊನ್ನೆ ಒಂದು ಸ್ಮಾಲ್ ಇನ್ಸಿಡೆಂಟ್ ಕೂಡ ಆಯ್ತು, ಮೀಟು ಆಗೋಣ ಅಂತ ಹೇಳ್ತಾರೆ. ನಮ್ಮ ಚಿತ್ರರಂಗದಲ್ಲಿ ಇಲ್ಲ, ಅದು ಕನ್ನಡ ಚಿತ್ರರಂಗ ಬಹಳ ಕಡಿಮೆ. ಎಲ್ಲೋ ಕಾರ್ಪೊರೇಟ್ ಕಂಪ್ನಿಗಳಾಗತ್ತೆ, ಡಿಪಾರ್ಟ್ಮೆಂಟ್ಗಳಾಗತ್ತೆ, ಇನ್ನೆಲ್ಲೋ ಲೇಬರ್ ಯೂನಿಟ್ ಆಗತ್ತೆ, ಬರೀ ಸಿನಿಮಾ ರಂಗನ ಯಾಕೆ ಬೆಟ್ ಮಾಡಿ ತೋರ್ತೀರಾ ಅಂತ ನೇರವಾಗಿ ರಾಜಕೀಯದ ಎಲ್ಲ ಕಡೆ ಅದೇ, ಎಲ್ಲಾ ಕಡೆ ಆದ್ರೆ ಸಿನಿಮಾನ ಯಾಕೆ ಬೆಟ್ ಮಾಡಿ ತೋರ್ತೀರಾ ಅಂತ ಒಂದು ಹಗರಣಗಳು ನೇರವಾಗಿ ಬಂದು ವಾಣಿಜ್ಯ ಮಂಡಳಿಗೆ ಬಂದು ಹೇಳೋಂಥ ಕೆಲಸ ಮಾಡ್ಬೇಕು. ಸುಮ್ ಸುಮ್ನೆ ಪ್ರಪಗಂಡ ಮಾಡಿದ್ರೆ ಕೇರಳದಲ್ಲೆಲ್ಲೋ 15 ಇಯರ್ಸ್ ಬ್ಯಾಕ್ ಆಗಿದ್ದು, ಇವತ್ತಿನ ಮ್ಯಾಗಟ್ರಾನ್ ವೆರಿ ಪವರ್ಫುಲ್. ದಯವಿಟ್ಟು ಇಂಥದಕ್ಕೆಲ್ಲ ಆಸ್ಪದ ಕೊಡ್ಬೇಡಿ. ನಯ ನಡತೆ ವಿಜಯ ಸಂಸ್ಕಾರ ಹೆಣ್ಮಕ್ಳು ನಮ್ಮ ಮನೆಯಲ್ಲಿ ಮಕ್ಕಳಿದ್ದಂಗೆ ಸಿನಿಮಾ ರಂಗದಲ್ಲಿ ಯಾರೇ ಏನೇ ಕೆಲಸ ಗೌರವ ಕೊಡೋದು ಕೆಲಸ ನಮ್ಮ ನಿರ್ಮಾಪಕರು ಮಾಡಿ ಸಿನಿಮಾ ರಂಗಕ್ಕೆ ಕಪ್ಪು ಚುಕ್ಕೆ ಬರೋ ಕೆಲಸ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಹಸುರು ಬಹಳ ಖುಷಿಯಿಂದ ಎಂತೂಸಿಯಾಸ್ಟ್ ಆಗಿ ಕೆಲಸ ಮಾಡಿದ್ರ. ಮತ್ತೆ ಇನ್ನೊಂದು ಬಹಳ ಮುಖ್ಯ, ಉತ್ತರ ಕರ್ನಾಟಕ ಇದೆ ಅಂದ್ರೆ ಚಿತ್ರರಂಗ ಇಲ್ಲ.
ಚಿತ್ರರಂಗ ಇವತ್ತು ನಿಮಗೆ ಶತ್ರು ಆಗ್ತಿರೋ ಕಾರಣ ನಿಮ್ಮ ಆ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದವರು ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ಕೊಂಡು ಬಹಳ ವರ್ಷಗಳ ಕಾಲ ಡಾಕ್ಟರ್ ರಾಜ್ಕುಮಾರ್ ಕೂಡ ಹೇಳ್ತಾ ಇದ್ರು, ಈ ಬಾಂಬೆ ಕನ್ನಡ ಇರ್ಬೋದು, ಹೈದರಾಬಾದ್ ಕನ್ನಡ ಇರ್ಬೋದು, ಕನ್ನಡ ಸಿನಿಮಾಗಳನ್ನು ನೋಡೋ ಜಾಗ ನೋಡು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದ ಎಲ್ಲ ಒಟ್ಟಾಗಿ ಒಂದಾಗಿ ಸೇರ್ಕೊಂಡು ಸಿನಿಮಾ ಮಾಡಿದ್ರ ನೀವು ಉತ್ತರ ಕನ್ನಡ ಬಲವಾಗಿ ಗಟ್ಟಿಯಾಗಿ ಸಿನಿಮಾನ ಪಬ್ಲಿಷ್ ಮಾಡಿ ಈ ಸಿನಿಮಾ ಒಂದು ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ನಾನು ಹೇಳ್ತೀನಿ. ಬಹುಶಃ ಈ ಸಿನಿಮಾ ಹಸುರು ಒಂದು ದಾಖಲೆ ಆಗಲಿ. ನಮ್ಮ ಸುರೇಶ್ ಚಿಕ್ಕಣ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಸ್ನೇಹಿತರು ಶಂಭು ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಉತ್ತರ ಕರ್ನಾಟಕದಲ್ಲೇ. ನಮಗೆ ಉತ್ತರ ಕರ್ನಾಟಕದಿಂದ ಬಹಳ ಖುಷಿ ನನಗೆ. ಅದರಿಂದ ನಮ್ಮ ನಾಳೆ ತಾರಕೇಶ್ವರ್ ನಮ್ಮ ಇವ್ರನ್ನ 500 ಸಿನಿಮಾಗಳನ್ನ ಮಾಡಿದ ನಟ ಇವರು. ಇಂಥವ್ರಿಗೆ ಕುರ್ಚಿ ಸರ್ಕಾರ ಕುರ್ಚಿ ಸನ್ಮಾನ ಮಾಡಿ ಇಂಥವ್ರಿಗೆ ಇದು ಕೂಡ ಅವಾರ್ಡ್ ಕೆಲಸ ಮಾಡ್ತಾ ಇಲ್ಲ. ಯಾರಿಗೆ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಆ ಪ್ರತಿಭಾವಂತರಿಗೆ ಹುಡುಕಿ ಸನ್ಮಾನ ಮಾಡೋದು, ಹುಡುಕಿ ಒಂದು ಯಾವುದೋ ಒಂದು ಪ್ರಶಸ್ತಿಗಳನ್ನ ಕೊಡುವಂತ ಕೆಲಸ ಮಾಡಿ. ಸರ್, ನೀವು ಬಹಳ ಸಿನಿಮಾಗಳು ಮಾಡಿದ್ರ, ನಿಮ್ಗೆ ಒಳ್ಳೆ ಕೆಲಸ ಮಾಡಿದ್ರೆ, ಕನ್ನಡ ಸೇವೆ ಮಾಡಿದ್ರೆ, ನಾಳೆ ನೀವು ರಿಲೀಸ್ ಮಾಡೋದು ತಾರಕೇಶ್ವರ ಒಳ್ಳೇದಾಗಲಿ ಹಾರೈಸ್ತಾ ಮತ್ತೊಮ್ಮೆ ಹಸುರು ನಿಮಗೆ ಒಳ್ಳೇದಾಗಲಿ ನಾನು ಮಾತು ಜೈ ಹಿಂದ್, ಜೈ ಕರ್ನಾಟಕ.
Thank you.
ಇನ್ನು ಹ್ಯಾಟ್ ಮ್ಯಾನ್ ಪುರುಷೋತ್ತಮ ಬಗ್ಗೆ ಹೇಳಬೇಕು, 25 ಸಿನಿಮಾ ಮಾಡೋದು ಸ್ವಲ್ಪ ಆತ್ಮೀಯತೆ. ಅವ್ರು ಹ್ಯಾಟ್ ಮ್ಯಾನ್ ಅಂತ ಯಾವಾಗಲೂ ನನ್ನಂತಾನೆ ಇರ್ತಾರೆ ಅವ್ರು. ಎಲ್ಲ ಈ ಪೌರಾಣಿಕ ಸಿನಿಮಾಗಳನ್ನ ಮಾಡಿ ಮಾಡಿ Happy man and ಎಲ್ಲಾ ನಿರ್ಮಾಪಕರು ಎಲ್ಲೂ ಒಂದ್ ರೂಪಾಯಿ ಲಾಸ್ ಮಾಡ್ತಿಲ್ಲ ಅವ್ರು.
Hat man, happy man.
ಅದು ಬಹಳ ಅವರು ದೊಡ್ಡ ಗುಣ, ಅವ್ರ ಕೈಗುಣ ತುಂಬಾ. ನೀವು ಕೂಡ ಬಂದಿಲ್ಲ ಅಂದ್ರೆ ಇಲ್ಲೆಲ್ಲ ಲಕ್ಕಿ ಪೀಪಲ್ ಬಂದಿರೋದು. ನಿಮ್ಮ ಸಿನಿಮಾ ಒಳ್ಳೇದಾಗುತ್ತೆ ಮತ್ತೊಮ್ಮೆ ಹೇಳಿ ನಾನು ಮಾತು.